Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ ಸ್ಪೆಷಲ್ ನೋಡ್ರಿ. ನನಗಂತೂ ಸ್ಪೆಷಲ್, ಯಾಕಂದ್ರೆ ನಮ್ಮ ಮನೆಗೆ ಪುಟಾಣಿ guest ಬರ್ತಾ ಇದ್ದಾರೆ. ಸೊ ಯಾರು ಏನು ಎತ್ತ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡ್ರಿ. ಸೊ ಇವಾಗ ಮಾರ್ನಿಂಗ್ ಎದ್ದ ತಕ್ಷಣ ನಾನು ಪುಳಿಯೋಗರೆ ಮಾಡಿದ್ದೆ. ಅರ್ಜೆಂಟಿಗೆ ನಾವು ಇದೇ ಥರ ಮಾಡೋದು. ಸೊ ತಿಂದ್ಬಿಟ್ಟು ಇವಾಗ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಳಕತ್ತೇನೆ. ಸೊ ಹಾಗೆ ಸ್ವಲ್ಪ <laughs> ವ್ಲಾಗ್ ಮಾಡ್ಕೊಳ್ತಾ ಇರ್ತೀನಿ ನನ್ನ ಖುಷಿಗೆ. ಸೊ ಇವಾಗ ಈರುಳ್ಳಿ ಟೊಮೆಟೊದು ಎಲ್ಲ ಹೆಚ್ಕೊಳಕತ್ತೇನೆ, ಯಾಕಂದ್ರೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ಬೇಕು ನೋಡ್ರಿ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಏನು ಮಾಡಕತ್ತೇನಂತ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಾಯಿತು. ಮಡಕೆ ಕಾಳು ನೋಡ್ರಿ, ನಾನು ಮೊಳಕೆ ಬರ್ಸಿದ್ದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಾವ. ಸೊ ಎಲ್ಲನೂ ರೆಡಿ ಆಯಿತು. ಜೊತೆಗೆ ಚಪಾತಿ ಹಿಟ್ಟು ಕೂಡ ನಾದಿದ್ದೇನೆ, ಅದು ಸ್ವಲ್ಪ ನೆನಿಬೇಕಾ, ಹಾಗಾಗಿ ಅದನ್ನ ಹಂಗೆ ಇಟ್ಟೆ. ಈ ಕಡೆ ಬಂದ್ರೆ ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಇಬ್ಬರು ಕೂಡ ಬ್ಯುಸಿಯಾಗಿದ್ದಾರೆ. ನಮ್ಮ ಹಸ್ಬೆಂಡ್ ಅವ್ರು ಏನೋ ಮೊಬೈಲ್ ನೋಡಕತ್ತಾರ, ನಮ್ಮ ಚಿನ್ನು ಟಿ ವಿ ನೋಡಕತ್ತಾನ. ಸೊ ಅವರು ಟಿ ವಿ ನೋಡ್ತಾ ಇರಲಿ, ನಾನು ಮತ್ತೆ ನನ್ನ ಕೆಲಸನ ಶುರು ಹಚ್ಕೊಳ್ತೀನಿ. ಸೊ ನಾನಿವಾಗ ಅಡುಗೆ ಮನೆಗೆ ಬಂದೆ ನೋಡ್ರಿ. ನಮ್ಮ ಮನೆಗೆ ಪುಟಾಣಿ guest ಬರ್ತಾ ಇದ್ದಾರೆ ಅಂತ ಹೇಳಿದ್ದೆ. ಸೊ ಯಾರು ಅಂತ ಹೇಳಿರಲಿಲ್ಲ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮಾತಾಡ್ತಾ ಇರ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡ್ರಿ. ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ಬೇಕಾ ಬೇಬಿ. ಸೊ ಅದೇ ಬೇಬಿನ ಪುಟಾಣಿ ನೋಡ್ರಿ. ಸೊ ನಾನಿವಾಗ ಮಡಕೆ ಕಾಳು ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ತಾ ಇರ್ತೀನಿ. ಸೊ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಪುಟಾಣಿ guest ಏನ ಯಾರು ಅಂತ ಅಂದ್ರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಬರತ್ತಾರ ನೋಡ್ರಿ, College friend. ಸೊ ಭಾಳ ದಿನ ಆದ್ಮೇಲೆ ಬರಾಕತ್ತಾರ ಅವ್ರ. ಅಂದ್ರ ಅವ್ರ ಮದ್ವೆಗ ನಾನಂತೂ ಹೋಗಿರ್ಲಿಲ್ಲ, ನಮ್ಮ ಹಸ್ಬೆಂಡ್ ಅವ್ರು ಹೋಗಿ ಬಂದಿದ್ರು. ಆಮೇಲೆ ಅವ್ರಿಗೆ ಬೇಬಿ ಆಯ್ತು. ಬೇಬಿ ಆದ್ಮ್ಯಾಗ ಅವ್ರ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರಾಕತ್ತಾರ. ಬಟ್ ಬೇಬಿನ ನಾನ್ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಬಟ್ ನಮ್ಮ ಹಸ್ಬೆಂಡ್ ಅವರು ಆಲ್ರೆಡಿ ನೋಡಿದಾರ. ಸೊ ನಮ್ಮ ಚಿನ್ನು ಬಂದ ನೋಡ್ರಿ.
ಮಾಮ ಏನ ಮೆಕ್ಕಿಕಾಳು ಪಲ್ಯ ಆ ಇದನ್ನ ಸಾಲ್ಟ್ ಇದು ಮಾಡ್ಕೊಡ್ತೇನೆ ಅನ್ನತ್ತಿಲ್ಲ.
ಹ್ಞೂ ಬೇಕು. ಮಡ್ಕಿ ಕಾಳು
ಸಾಲ್ಟ ಇದನ್ನ ಇದ ಮಾಡ್ಕೊಡ್ತೇನೆ ಅನ್ನತ್ತಿಲ್ಲ, ಸಾಲ್ಟ್ ಅದಿತ್ತು
ಇದು ಹಾಕೋರಿ ಸ್ವಲ್ಪ ಸಾಲ್ಟ ಸ್ವಲ್ಪ ಸ್ವಲ್ಪ
ಮಾಡ್ಕೊಡ್ತಿಲ್ಲ ಪೈಲ ನೀನು.
ಅದ ಅದು ಬರ್ಲಿ ಇದ್ರಾಗ. ಇದು ಮಡ್ಕಿ ಇದು ಮಾಡಿದ್ದೈತಲ್ಲ ಅದಕ್ಕೆ ತೋ ಆಮೇಲೆ ಮಸ್ತ್ ಆತೈತಿ.
ಹ್ಞೂ ಸಾಲ್ಟ್ ಹಚ್ಕೊಳ್ಳೋದು.
ನಮ್ಮ ಚಿನ್ನುಗ ಕುದಿಸಿದ ಕಾಳು ಬೇಕಾಗಿತ್ತು ನೋಡ್ರಿ. ಅಂದ್ರೆ ನಾನು ಅವಾಗವಾಗ ಹಿಂಗೆ ಕಾಳದು ಕುದಿಸಿ ಪಲ್ಯ ಮಾಡ್ಬೇಕು ಅನ್ಕೊಂಡಾಗ ಕುದಿಸಿದ ಕಾಳ ಸ್ವಲ್ಪ ತೆಗೆದ್ಬಿಟ್ಟು ಅವನಿಗೆ ಸಪ್ರೇಟಾಗಿ ಒಂದು ಬೌಲ್ ಒಳಗೆ ಹಾಕಿ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿರ್ತೇನೆ. ತಿನ್ನಾಕ ಟೇಸ್ಟಿಯಾಗಿರ್ತದ, ಅವನು ಇಷ್ಟಪಟ್ಟು ತಿಂತಾನ. ಹಂಗಾಗಿ ಈ ಕಾಳು ನೋಡಿದ ತಕ್ಷಣ ನನ್ಗೆ ಆ ಥರ ಮಾಡಿಕೊಡು ಅನ್ನಕತ್ತಿದ್ದ. ಬಟ್ ಮೊಳಕೆ ಬರ್ಸಿರೋದಂತೂ ಮಾಡೋಕ್ಕಾಗಂಗಿಲ್ಲ, ಹಂಗಾಗಿ ಹೇಳಿದ್ನಿ ಅವನ್ಗ. ಸೊ ಇವಾಗ ಅದ್ರೊಳಗುನು ನಾನು ಸಾಲ್ಟ್ ಹಾಕೊಂಡನ ತಿಂತೇನೆ ಅನ್ನತನ, ಹೇಗಾದ್ರೂ ತಿನ್ಲಿ ಬಿಡು ಅಂತೇಳಿ ಬಿಟ್ಟೆ. ಇವಾಗ ನಾನು ಏನಂದ್ರೆ ಚಪಾತಿ ಹಿಟ್ಟು ನಾದಿದ್ನೆಲ್ಲ ಅದು ಸಾಫ್ಟ್ ಆಗೈತೆ ನೋಡಿದೆ. ಸೊ ಓಕೆ, ಒಂದು ಪರವಾಗಿಲ್ಲ ಆಗೈತೆ ಅಂತ ಹೇಳ್ಬಿಟ್ಟು ಇನ್ನು ಒಂದೊಂದೇ ಒಂದೊಂದೇ ಉಳ್ಳೆ ಮಾಡಿಬಿಟ್ಟು ಚಪಾತಿ ಮಾಡ್ಬೇಕಂತ ಅನ್ಕೊಂಡೇನ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಬೆಳಗ್ಗೆಯಿಂದ ಬರತ್ತಾರ ನೋಡ್ರಿ, ಇನ್ನೂ ಆದ್ರೂ ಬರ್ತಾನ ಇಲ್ಲ, ಬರಾತೀವಿ ಬರಾತೀವಿ ಅನ್ನತ್ತಾರ. ಸೊ ನಮ್ಗೆ ಗೊತ್ತಾಯ್ತಾ ಲೇಟ್ ಆಗ್ತೈತಿ ಅಂತ ಹೇಳಿ ವೇಟ್ ಮಾಡಿ ಮಾಡಿ ಅಟ್ಲೀಸ್ಟ್ ನಮ್ಗಾದ್ರೂ ಹೊಟ್ಟೆ ಹಸ್ತೈತಿ ಊಟ ಮಾಡ್ಕೊಳಕ, ಬಿಸಿ ಬಿಸಿ ಚಪಾತಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳಕತ್ತೇನ.
ಏನು ನೋಡೇನಾಗ ಅಲ್ಲಿ ತೋರ್ಸೋರಿ ಹೆಂಗ ಹೆಂಗ
ಹಂಗಲ್ಲ ಈಗ.
ನಮ್ಮ ಮನಿಯೊಳಗ ಹೆಂಗಂದ್ರ ನಾವ ಮೂರು ಜನ, ಚಿನ್ನು, ನಾನು, ನಮ್ಮ ಹಸ್ಬೆಂಡ್ ಅವರು, ಏನಾದ್ರೂ ಮೊಬೈಲ್ ನೋಡ್ಬೇಕಾದ್ರ ನಮ್ಗೇನಾದ್ರೂ ಇಷ್ಟ ಆಯ್ತು, ಕ್ಯೂಟ್ ಅನ್ಸಿತ್ತು, ಫನ್ನಿ ಅನ್ಸಿತ್ತು ಅಂದ್ರೆ ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು ಖುಷಿ ಪಡ್ತಾ ಇರ್ತೀವಿ. ಅದನ್ನ ತೋರ್ಸಾಕ್ ಬಂದಿದ್ರ ಒಂಥರ ಕ್ಯೂಟ್ ಆಗಿತ್ತು. ಸೊ ಅದನ್ನ ನೋಡ್ಬಿಟ್ಟು ನಾನು ಹಂಗೆ ಇದ್ ಮಾಡಾಕತ್ತಿದ್ನಿ. ಚಪಾತಿ ಎಲ್ಲ ರೆಡಿ ಮಾಡ್ದೆ ನೋಡ್ರಿ. ನೋಡ್ಬೋದು ಇವಾಗ ಊಟಕ್ಕ ಮೊಸರು, ಮಡಕೆ ಕಾಳು ಪಲ್ಯ, ಉಪ್ಪಿನಕಾಯಿ, ಚಪಾತಿ. ಸೊ ಬರ್ರಿ ಊಟ ಮಾಡೋಣಂತ.
ಅಣ್ಣ.
ಇವಾಗ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡು ಅವ್ರ ವೈಫು ಪಾಪುನ ಕರ್ಕೊಂಡ ಫ್ಯಾಮಿಲಿ ಸಮೇತ ಬಂದ್ರು ನೋಡ್ರಿ. ಖುಷಿ ಆಯ್ತಾ ಬಂದ ತಕ್ಷಣ. ಸೊ ಅದಕ್ಕೋಸ್ಕರ ಬೇಬಿನ ಅಂದ್ರ ಪಾಪುನ ಎತ್ಕೊಂಡ್ ಹಂಗ ವಿಡಿಯೋ ಒಳಗ ತೋರ್ಸ್ಕೊಂಡ್ ನಿಂತಿದ್ದೆ. ಸೊ ಆಮೇಲೆ ಹೋಗಿ ಕುತ್ಕೊಂಡೆ. ಆ ಏನಂದ್ರ ಅವ್ರದ್ದು ಸ್ವಲ್ಪ ಪರ್ಸ್ನಲ್ ಕೆಲಸ ಐತಂತ ನೋಡ್ರಿ. ಜೊತೆಗ ನನ್ಗ ಅಬಾರ್ಷನ್ ಆಗೈತಿ ಅಂತ ಗೊತ್ತಾಗಿತ್ತು. ಸೊ ಹಂಗಾಗಿ ಆ ಎರಡೂ ಕೆಲಸ ಆಯ್ತು ಅನ್ಕೊಂಡು ಆ, ಬಂದಿದ್ರ. ಖುಷಿ ಆಯ್ತಾ ಬಂದಿರೋದ್ಕ. ಯಾರೇ ಆಗ್ಲಿ ಇಷ್ಟೇ ನೋಡ್ರಿ ಬಯಸೋದ, ಮತ್ತೇನು ಯಾರಿಂದನೂ ಏನು ಬಯಸೋದಿಲ್ಲ. ಒಂದು ಕಾಲ್ ಮಾಡಿ ಮಾತಾಡೋದು ಪ್ರೀತಿಯಿಂದ, ಕಷ್ಟ ಸುಖ ಜೊತೆಗೆ ಸಾಧ್ಯವಾದರೆ ಯಾರಾದರೂ ಈ ಥರ ಬಂದಾಗ ಇಷ್ಟೇ ನೋಡ್ರಿ, ಇಷ್ಟೇ ಬಯಸೋದು ಯಾರೇ ಆಗಲಿ. ಸೊ ಇದು ಬಿಟ್ಟು ಮತ್ತೇನೂ ಇರಲ್ಲ. ಖುಷಿ ಆಯ್ತು. ಅದ್ರಾಗನು ಅವ್ರಕ್ಕಿಂತ ಹೆಚ್ಚಾಗಿ ನನಗೆ ಖುಷಿಯಾಗಿರೋದು ಅವ್ರು ಬೇಬಿ ಕರ್ಕೊಂಡು ಬಂದಿರೋದು ನೋಡ್ರಿ. ನನಗಂತೂ ಸಣ್ಣ ಪಾಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈಗಲ್ಲ, ನಾನು ಸಣ್ಣವಳಿದ್ದಾಗಿಂದನೂ ಸಣ್ಣ ಮಕ್ಕಳಂದ್ರೆ ತುಂಬ ಅಂದ್ರೆ ತುಂಬಾ ನಾನು ಇಷ್ಟಪಡ್ತಾ ಇದ್ದೆ. ಎತ್ಕೊಳ್ತಿದ್ದೆ, ಆಟ ಆಡಿಸ್ತಿದ್ದೆ, ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾ ಇದ್ದೆ. ಸೊ ಯಾವುದಾದ್ರೂ ಸಣ್ಣ ಮಕ್ಕಳು, ಸಣ್ಣ ಪಾಪುಗಳು ಇರ್ತಾವೆ ನೋಡ್ರಿ, ಅವಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಕೆಲವೊಂದಷ್ಟು ಜನರ ಮುಂದೆ ನಾನು ಅದನ್ನ ತೋರಿಸ್ಕೊಳ್ಳಂಗಿಲ್ಲ, ಕೆಲವೊಂದಷ್ಟು ಜನರ ಮುಂದೆ ತೋರಿಸ್ಕೋತೇನೆ. ಅಂದ್ರೆ ಅವರು ಅದೇ ಥರ ಫೀಲ್ ಕೊಡೋರು ಇದ್ರಂದ್ರೆ ಆ ಥರ ನಾನು ಎಂಜಾಯ್ ಮಾಡ್ತೇನೆ. ಕೆಲವರು ಒಂಥರ ಇದು ಮಾಡ್ತಿರ್ತಾರೆ, ಅವಾಗ ನಾನು ಸೈಲೆಂಟ್ ಆಗಿರ್ತೇನೆ. ಸೊ ಈ ಪಾಪು ನೋಡಿದ ತಕ್ಷಣ ನಮ್ಮ ಚಿನ್ನುಂದನ ನೆನಪಾಯ್ತು ನನಗೆ. ಯಾಕಂದ್ರೆ ನಮ್ಮ ಚಿನ್ನು ಸಣ್ಣ ಪಾಪು ಇದ್ದಾಗ ಇದೇ ಥರನ ಮಾಡ್ತಿದ್ದ ಅವನು. ಅವನದು ಆ್ಯಕ್ಟಿವಿಟಿ ಎಲ್ಲ ಹಿಂಗೆ ಇತ್ತು. ಅದನ್ನ ಹೇಳಿ ಮಾತಾಡಕತ್ತಿದ್ವಿ ನಾವು. ನಮ್ಮ ಚಿನ್ನುನ ಹಿಂಗೆ ಮಲ್ಕೋತಿದ್ದಲ್ಲ, ಹಿಂಗೆ ಆಟ ಆಡ್ತಿದ್ದಲ್ಲ, ಹಿಂಗೆ ನಗ್ತಿದ್ದಲ್ಲ, ಹಿಂಗೆ ನೋಡ್ತಿದ್ದಲ್ಲ ಅಂತೇಳಿ. ಸೊ ಇನ್ನೂ ಒಂದು ವರ್ಷನೂ ಆಗಿಲ್ಲ ನೋಡ್ರಿ. ಒಂದು ವರ್ಷದ ಬರ್ಡೇ ಹತ್ರನ ಐತಂತ ಹೇಳಾತಿದ್ರ. ಪಾಪು ಬಂದಾಗ ಆಟ ಆಡಿಸ್ಬೇಕಂತ ಹೇಳಿದ್ವಿ ನೋಡ್ರಿ. ಬಟ್ ನಮ್ಮ ಚಿನ್ನುಗೆ ಏನೂ ಗೊತ್ತಾಗತ್ತಿರ್ಲಿಲ್ಲ, ಸುಮ್ಮನೆ ನಾಚ್ಕೊಂಡ್ ಗಪ್ಪ ಕೂಡಾಕತ್ತಿದ್ದ.
ಬಾ ತಗೋ.
ಹೋಗಿ ನೀನ ಹೋಗು.
ಜಿರಾಫೆ ತಗೋ. ತಿನ್ನುವಂಗಿಲ್ಲ, ಆಟ ಆಡೋದ.
ಸೀದಾ ಬಾಯಿಗೆ ಹೋಗ್ತಿತ್ತದ.
ಹಾಂ, ಅದ ಹುಡುಗ ತಿನ್ನ ಸ್ಮೈಲ್ ಮಾಡತ್ತ ನೋಡಿ.
ವಾ ವಾ ಏನಪ್ಪ
ಏನೋ ಹೇಳತ್ತಾನ, ಏನೋ ಹೇಳತ್ತಾನ.
ವಾ.
ಏ, ಊಟ ಮಾಡಿರ್ಲಿ ಅಲ್ಲಿ, ಊಟ ಮಾಡಿರ್ಲಿಲ್ಲ.
ಬೇಡ, ನಾವು ಅವಲಕ್ಕಿ ಅವಲಕ್ಕಿದೆಲ್ಲ ತಿಂದು
ಅದನ್ನ ನಮ್ಗೆ ನಾವು ನಾವು ಇನ್ನ ಮಟ್ಟ ದಾರಿ ನೋಡಿ ನೋಡಿ ಈಗ ಜಸ್ಟ್ ಊಟ ಮಾಡಿದ್ದೇವೆ.
ಅದೇನ್ ಹೇಳ್ತಿಲ್ಲ ಎಲ್ಲಾರ್ದು ಅವಲಕ್ಕಿ.
ರಾತ್ರಿ ಮತ್ತೆ ಊಟ ಮಾಡ್ರಿ ಮತ್ತೆ ಮತ್ತೆ ಊಟ ಮಾಡ್ರಿ ರಾತ್ರಿ ಮತ್ತೆ.
ಹಾಂ, ಏ ನಿಮಗಪ್ಪ, ನಿಮ್ಮ ಹಾದಿ ನೋಡಿ ಹೊಟ್ಟೆ.
ಹ್ಮ್
ಈ ಥರ ವಿಡಿಯೋಗೆ ನಾನು ಜಾಸ್ತಿ ವಾಯ್ಸ್ ಕೊಡಂಗಿಲ್ಲ, ಯಾಕಂದ್ರೆ ಮೆಮೊರಿ ನ್ಯಾಚುರಲ್ ಆಗಿರಲಿ ಅಂತ ಹೇಳಿ.
ಮತ್ತೆ ನೀನು ಬಿಟ್ಟು ಊಟ ಮಾಡಿದ ಅನ್ನಕತ್ತೀನಿ.
ಏ ಹಾದಿ ಕಾದ್ನು ಎಲ್ಲಿ ಟೈಮ್ ನೋಡಿನ.
ಹಾ.
ಈಗ ಜಸ್ಟ್ ಊಟ ಮಾಡಿ.
ಯಾವ್ರು ಎರಡು ತಮಲಲ್ಲಿ ಅವಲಕ್ಕಿಂದ ಅಂದ್ರೆ ಅವ್ರು ಕೇಳಿಲ್ಲ, ಅವರು ಮನ್ಸು ಮಾಡತ್ತಿಲ್ಲ.
ಬೆಳಿಗ್ಗೆ ನಿನ್ನೆ ರಾತ್ರಿ ಒಂದು ಗಂಟೆಗೆ ಬಂದು ಸ್ವಲ್ಪ ಕೆಲಸ ಇತ್ತು.
ಹೆಚ್ಚಿನ ಮಾತಾಡ್ಸತ್ತ ನೋಡಲ್ಲ,
ನಾನು ಬೆಳಿಗ್ಗೆ
ನಾನಾ
ಗೊತ್ತಾಗ್ತೈತಿ
ಮಾತಾಡ್ಸಲ
ಫ್ರೀ ಅದ ಅಂತಂದ್ರ ಹೋಗಿ ಮಾರ್ಕೆಟ್ಗೆ ಹೋಗಿ
ಗೊತ್ತಾಗ್ತೈತಿ.
ಹೋಗಲ್ಲಿ
ಬರೋಣ ಅಂತ ಫ್ರೀ ಇದ್ರ ಅಂತಂದ್ರ ಎದ್ರದು
ಸೈಲೆಂಟ್ ಆಗಿದಲ್ಲ ಈ ಸುತ್ತಾಕ.
ಅದಾನ.
ಸೈಲೆಂಟ್ ಅದಾನ
ಅವಂಗಟ್ಟ.
ಹಾ
ಹುಡುಗ, ಬಟ್ ಅಲ್ಲಿ ಒಂದು
ಆದ್ರ ಮೊದ್ಲಿನ ಗತೆ ಇಲ್ಲ,
ಹಾ, ಪೂರ್ತಿ
ಹಾ
ಒಂದು
ಸೈಲೆಂಟ್ ಆಗೈತಿ ಈಗ.
ಸ್ವಲ್ಪ ಒಂದು ಸ್ವಲ್ಪ ಸೈಲೆಂಟ್ ಅದಾನ.
ಏಯ್ಟಿ ಪರ್ಸೆಂಟ್ ಅಷ್ಟು.
ಹ್ಮ್.
ಈಗ ಏಯ್ಟಿ ಅನ್ನತ್ತಾನ, ಒಂದು ತರ್ಟಿ ಪರ್ಸೆಂಟ್ ಅಷ್ಟು.
ಮಾಡಿ.
ಅವರು ಸ್ವಲ್ಪ
ಹುಡುಗರ್ದು ಸವಾಸ ಎಲ್ಲ ಕಟ್ಟಾಗೈತೆ
ಹ್ಮ್
ನೀನ್ ಮಾತಾಡ್ಸತಾನವ ನೋಡು.
ಏನಿಲ್ಲ. ಏ ಹೇಳತ್ತ ನನಗೆ ಏನವ
ಏ,
ಏನ್ ಹೇಳತ್ತೆ?
ನೋಡಲ್ಲಿ.
ಇಲ್ಲ.
ಏ ಮತ್ತೇನಿಲ್ಲ ನೋಡಲ್ಲಿ, ಹಂಗ ಐತಿ ಮತ್ತೆ ನೀವು
ಹಿಂಗ ಮಾತಾಡ್ಸತ್ತಾವ.
ನಗಾಕತ್ತ ನೋಡಲ್ಲಿ.
ಪವನ.
ಯಾರದು? ಹ?
ಏ ನಿಮ್ಮ ಮುಂದೆ ಇರು ಸ್ವಲ್ಪ, ನಾ ಬರ್ತಾನ. ಇಲ್ಲ, ಇವ್ರು ಬಂದಾರ, ನಮ್ಮ ದೋಸ್ತ ಬಂದ,
ನಿನ್ನ ಮಾತಾಡ್ಸತಾನವ
ನಮ್ಮ ಫ್ರೆಂಡ್ ಬಂದಾರ ಮನೆಗೆ.
ಏ, ಮಾತಾಡ್ತಾನ ಕೇಳಿಸ್ಲ.
ಸ್ವಲ್ಪ ಹೋಗಿರ, ಅವ್ನು ಮನೆ ಕಾಣಿಟ್ಟು ಏರ್ಲಿ, ನಾ ಬರ್ತಾನ ಅಂದ್ರೆ. ಹ್ಞೂ ಹ್ಞೂ
ಅವ್. ಮತ್ತೆ ಈಗ ಸಣ್ಣ ಅದಾನು,
ಹ್ಮ್
ಹಂಗ ಹೆಂಗ್ ಮಾತಾಡ್ಸತಾನ? ಅವನ್ ಭಾಷೆ ಈಗ
ಅಲ್ಲಿ
ಒಂದ್ ಆತದ.
ಹಿಂಗ.
ಅವ್ನು ನಡ್ಸತಾನ ನೀವು
ಹ್ಮ್ ಜಿರಾಫೆ.
ನಿಲವಪ್ಪ ನಡ್ಸತಾನ.
ತಕ್ಕೊಳ್ಳೋದು ಮತ್ತೆ ಡ್ರೆಸ್ ಗಿಸ್ ತೊಗೊಂಡು ಹೋಗ್ಬಿಡೋದ.
ನಾವು ಫಸ್ಟ್ ಬೇರೆ ಮನೆಯೊಳಗೆ ಇದ್ದು ನೋಡ್ರಿ. ಅಲ್ಲಿದ್ದಾಗ ಅವ್ರ ಮ್ಯಾರೇಜ್ ಆಗಿತ್ತ. ಸೊ ಅವಾಗ ಒಂದ್ಸಾರಿ ಬಂದ್ ಹೋಗಿದ್ರ. ಅದಾದ್ಮೇಲೆ ನಮ್ಮ ಇಲ್ಲಿ ಶಿಫ್ಟ್ ಆದ್ವಿ. ಇಲ್ಲಿ ಶಿಫ್ಟ್ ಆದ್ಮ್ಯಾಗ ಫಸ್ಟ್ ಟೈಮ್ ಅದು ಪಾಪುನ್ ತಗೊಂಡ ಬಂದ್ಬಿಟ್ರ. ಸೊ ಇವರು ಅಂದ್ರ ಫ್ರೆಂಡ್ಸ್ ಅಂದ ತಕ್ಷಣ ಏನೇನೋ ಮಾತಾಡ್ಕೊಂಡು ಕುತ್ಕೊಂಡಿದಾರ ನೋಡ್ರಿ.
ಇಲ್ಲ, ಭಾಳಷ್ಟು ಇವ್ನು ಹೇಳಿದಾನ ಫೋಟೋಗ್ರಾಫರ್ಗೆ, ಪಟ್ ಅನ್ನೋದು ಹೋಗಿ ಫೋಟೋ ಗಿಟೋ ತಕೊಂಬರ್ದಾನ.
ಹ್ಞೂ ಜಿರಾಫೆ ಇವು ಅವ.
ಈಗ ಹೋಗಿ ಮಾಡ್ತಾನೆ ಪಾಪ ಅವ್ನು ವೇಟ್ ಮಾಡತ್ತ.
ಏ ಮತ್ತೆ ಮುಂದೆ ಮತ್ತೆ ಯಾವಾಗ ಮತ್ತೆ ಹೊಳ್ಳಿ ನೀ ಏ ಮತ್ತೆ ಬರ್ತೀವಿ ಇವತ್ತಿರ್ರಿ, ನಾಳೆ ಹೋಗ್ತೀರ.
ನೀನು ಹೋಗಿರ್ತೀನಿ. ಯಾರ ಮತ್ತೆ ನಾಳೆ ಬೇಕಾದ್ರೆ ಬರ್ತಾನ. ಏ ಬೇಡ,
ನೀವು ಒಳ್ಳೆ ಬರುವಾಗ.
ಏ ಬಾತ್ರೂಮ್ ಇತ್ತು.
ಹಾಂ, ಚಲೋ ಐತಲ್ಲ, ಬೆಸ್ಟ್ ಐತಿ.
ಕಿಚನ ನೋಡ್ಬೋದು.
ಲೋಕ್
ಅಪ್ಪು.
ಬ್ಲಾಕ್ ಬ್ಲಾಕ್ ಸ್ಟಾರ್ಟ್ ಮಾಡಿಬಿಡಿ.
ಹಾಂ,
ವಿಡಿಯೋ ಸ್ಟಾರ್ಟ್ ಐತೆ ಯಾವಲ್ಲ, ಲೈವ್ ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದಾವಲ್ಲ ಅಂಜನ್.
ಏನದ? ಏನು ಗೊತ್ತ? ಇದೊಂದು ಕಿಚನ್ ಕಿಚನ್ ಬರ.
ಹಾಂ,
ಹಿಡಿದ ಆಧಾರ ಕೊಟ್ಟ ಹಿಡಿ ಬಚ್ಚಿದ ಗಾಡಿ ತಗೊಂಡ ತೋ ಹಿಡಿ ನಿಂಗೆ ಹಿಡಿ ಇದು ಜೋಡ್ಸೋದೈತೆ ನೋಡು ತೋ ಹಿಡಿ ಪಾಪ.
ಅಲ್ಲಿ ಇದನ್ ತಗೋ, ಇಲ್ಲಿ ಬಾ ಶ್ಲೋಕ, ಬಾ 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 ಬಾ. ಅಲ್ಲಿ ಮಮ್ಮಿ ಕರೆಯತಾಳ. ಅಲ್ಲಿ ಅವನ್ ನೋಡತ್ತಾನವ, ಏನ್ ಮಾಡತ್ತಾನ ಇವ ಇಲ್ಲಿ ಕೂತಿದ್ದ ಅಲ್ಲಿ ಹೋಗಿ.
ಹಾ
ಹಾ ಈಗ ಈ ಕಡೆ, ಹಾ ಈಗ ಬರ್ತಾನ.
ಈಗೇನ್ ಮಾಡ್ತಾನ?
ಹಾ ಹಿಡಿ.
ನೀ ಈ ಕಡೆ ಬಂದಿ ಅಂದ್ಕೂಡ್ಲೆ ಬರಾವಿನ
ಹಾ
ನೋಡಲ್ಲಿ. ಒಬ್ರು ಯಾರಾದ್ರೂ ಆ ಕಡೆ ಹೋದ ಕೂಡ್ಲೆ ಹೋಗಿ ಕುಡಿ ಹೋಗ್ನಿ, ಅವನ್ ನೋಡತ್ತಾನ ಹೋಗ್.
ಏ, ಇದು ಕೊಡು ಮತ್ತೆ ಇನ್ನೊಂದು ಐತಿ ನೀ ಮಾಡಿದ್ದನ್ನು.
ಚಿನ್ನು ಏನ್ ಮಾಡ್ಬೋದೈತಿ?
ಏನು?
ಏನ್ ಬೇಡ ಬಾಗ, ಸಾಕು
ಇದು ಹೆಲ್ಪ್ ಮಾಡಿದಿಲ್ಲ, ಹೆಲ್ಪ್.
ಇರ್ಲಿ ಬಿಡ್ರಿ, ಅದನ್ನ
ಸಾಕು, ಇಲ್ಲ ಇಲ್ಲ
ಏ, ತೋಲ್ಬಿಟ್ರಿ ತೋಲ್ಬಿಟ್ರಿ ತೋಲ್ಬಿಟ್ರಿ.
ತಗೊಲ್ ಬಿಡ್ರಿ ಅವ, ಅದ್ ನಡಿತೈತ್ರಿ.
ಅದ್ನ ಕೊಡು ಮತ್ತೆ, ಹೆಲ್ಪ್ ಮಾಡಿದ್ದನ್ನು.
ಅವ ಎಲ್ಲ ಇದನ್ನ ತೆಗೆದು ಹೋಗ್ತಾನ, ಕಿತ್ತು
ಹೇಳ್ತಾರ್ರಿ ತೆಗೆದ್ಬಿಟ್ಟು ಜಗಿ
ಏ ಚಿನ್ನ
ಹೋಗಿತಾನ ಅವ ಜಗ್ಗಿ.
ಕರೆಕ್ಟ್ ಸುಮ್ಮ
ಚಿನ್ನು ನೀ ತೆಗೆದು ಇಡ್ಬೇಡವನ ಒಳ್ಳೊಳ್ಳೆ.
ಏನ್ ಬೇಡ
ಅದಲ್ಲ ಸರಿ, ಇದು ತೆಗೆದಿಡ ಅನ್ನೋ.
ಹಾ ಅದನ್ನ
ಅಂಜನ, ಆಮೇಲೆ ಇಡಕ್ಕೆ ಬಾ.
ಇದನ್ನ ಅಂದ ತೆಗೆದಿಡು ಮತ್ತೆ. ಇದನ್ನ ತೆಗೆದಿಟ್ಬಿಡ, ಅಲ್ಲಿ ಬರವಲ್ಲಕ.
ಹ್ಮ್ ಅದ್ ಒಂದ್ ತೆಗೆದಿಡು.
ಹಾಂ, ಅದನ್ನ ತೆಗೆದ್ಬಿಡ, ಬರವಲ್ಲ ಅಲ್ಲಿ.
ನೀ ಇಲ್ಲಿ ಬಾ. ಹಾ ಹಾ ತೆಗಿ. ಹ್ಮ್
ಹಾಂ, ಬಿಡು ಅಲ್ಲಿ. ಹಾಂ, ಅವ್ನು ನೀನು ಹಾಳಿ
ಬರೀತಾರ.
ಹಾ
ತಕೊಂಬಿಡು, ಮುಗೀತ.
ಹಾ ಹಂಗೆ ಅಲ್ಲೇ ಇರ್ಲ, ತಪ್ಪು ಇಷ್ಟ.
ಹಾಂ, ಇಟ್ಟು ಬಿಟ್ಟು ಬಿಡು. ಅವ ಏನು ಬೇಕಾದ್ ಮಾಡೋಲ್ಲ ನೋಡಿ, ಇನ್ನೇನು ಬೇಕಾದ್ ಮಾಡ.
ಹಾಂ ಕುಡಿಯೋದು
ಹಾ ಪೇಪರ್ದು ಐತ್ಲ ಅದ, ಅಲ್ಲಿ ಧೂಳೊಂದು ಭಾಳ ಐತಿ, ಈ ಕಡೆ ತೊಗೊಂಬಂದ್ಬಿಡ್ರಿ.
ನೀವು ಡಸ್ಟ್ ಐತೆ, ನಾ ತೊಗೊಂಡು ಬಾಯ ಹಾಕೋ.
ಹಾ ಅದ್
ಅವ್ನು ಕೇಳ.
ಇರ್ಲಿ.
ಮುಟ್ಟಾಕ ಕೊಡಂಗಿಲ್ಲ ಒಂದ್ ಜನ ನನಗ. ತಗದು ಏನಾರ ಇದ್ ಮಾಡ್ತಾನಂದ್ರ ಅದು ಒಂದ್ ಸ್ವಲ್ಪ ಮಿಸ್ಟೇಕ್ ಆಗ್ಬಾರ್ದು, ಅವ್ ಮಾಡಿರ್ತಾನಲ್ಲ ಅದನ್ನ.
ಹಾ ಇಲ್ಲ
ಅದು ಈಗ ಈಗ ಗಪ್ಪದ ನೋಡ್ದೆ, ನಾ ಏನಾರ ಮಾಡಿದ್ರೆ ಸುಮ್ಮ ಪಾಪು ಅಂತ ಹೇಳಿ ಗಸ್ ಗಪ್ಪಾಗಿದ್ದಾನ ಅಲ್ಲ.
ಇದನ್ನ ಯಾರು ಕಡಿವ್ರಿ ಅಂತ ಬರ್ತಾನ ಅಲ್ಲಿಂದ. ಇದನ್ನ ಯಾರು ಕಡಿವ್ರಿ?
ನನಗರ ಮುಟ್ಟಿರ ಜಗಳ ಅದನ್ನೆಲ್ಲ ಕೆಡ್ಸಿದ್ ಮಾಡಿಕೊಡಿ ಹೆಂಗಿತ್ತು ಹಂಗ ಅಂತೇಳಿ.
ಸೈಡ್
ಭಾಳ ಓಡಾಡಲ್ಲ.
ಸೈಡ್.
ಏ, ಇವೇನು ಶಾಂತನ ಹಂಗೆ
ಏಶ ಇಷ್ಟು ನಡಿತೈತಿ.
ಮದುವೆ ಆದ್ಮೇಲೆ ಬಂದಿದ್ರ, ಬಟ್ ಅರ್ಜೆಂಟಲ್ಲಿ ಬಂದು ಅರ್ಜೆಂಟಲ್ಲಿ ಹೋಗಿದ್ರು ನೋಡ್ರಿ. ಸೊ ಏನೂ ಕೊಡಕ್ ಆಗಿರ್ಲಿಲ್ಲ. ಇವತ್ತು ಫ್ಯಾಮಿಲಿ ಸಮೇತ ಪಾಪುನ್ ಕರ್ಕೊಂಡು ಫಸ್ಟ್ ಟೈಮ್ ಮನೆಗೆ ಬಂದಿದಾರ. ಖಾಲಿ ಕೈಲಿ ಕಳ್ಸೋದ್ ಬೇಡ ಅಂತ ಹೇಳ್ಬಿಟ್ಟು ಸೀರೆ ಮತ್ತು ಪ್ಯಾಂಟು ಶರ್ಟ್ ಪೀಸು ರೆಡಿ ಮಾಡ್ಕೊಳಕತ್ತೀವಿ. ನಮ್ಮ ಮನೆಗೆ ಫಸ್ಟ್ ಟೈಮ್ ಯಾರೇ ಬಂದರೂ ಕೂಡ ಖಾಲಿ ಕಳ್ಸಿರುವಂಥ ಉದಾಹರಣೆನ ಇಲ್ಲ ನೋಡ್ರಿ. ಆರಾಮಾಗಿ ಬಂದಾಗ ನಮಗೂ ಟೈಮ್ ಸಿಕ್ಕಿರ್ತದ. ಸೊ ನಮ್ಮ ಕೈಲಾದಷ್ಟು ನಾವು ಏನು ಕೊಡಕ್ಕಾಗ್ತದ ಅದನ್ನ ಉಡುಗೊರೆನ ಕೊಟ್ಟು ಖುಷಿ ಪಡ್ಸಕ್ಕೆ ಟ್ರೈ ಮಾಡ್ತಾ ಇರ್ತೀವಿ.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿ, ಮಸ್ತ್ ಕಾಣೈತೆ ನೋಡಿ.
ಯಾವ ತೊಗೊಂಡಿದ್ದ ಐಫೋನ್?
ಏ, ಅಕ್ಕಿದಲ್ಲ, ಅಕ್ಕಿ ಕೊಡ್ಸಿ.
ಹ್ಞೂ ಹೌದಾ?
ಆ ಬ್ಲಾಗ್ಸ್ ಎಲ್ಲ ಅಕ್ಕಿ ಕೊಡ್ಸಿದ್ದೆ. ಹಾಂ, ನಂದಲ್ಲ.
ಅಲ್ಲ, ಯಾವಾಗ ತೊಗೊಂಡಿದ್ದ?
ಒಂದು ಮೂರು ತಿಂಗಳು ಆತ್ಲ.
ಹ್ಞೂ
ಆಗಿದ್ದು ಫೋನ ಒಂದು ಐದು ವರ್ಷ ಆತು ಅದನ್ನೇ ಯೂಸ್ ಮಾಡತ್ತಳು.
ಯಾವಾಗ?
ಹ್ಞೂ, ಆಯ್ತು ತಗೋ. ಹ್ಞೂ, ಕೈ ಕಾಲು ಸೋತ್ ಬರೋದಿಲ್ಲ ಅಂತ.
ಹುಡುಗರು ಹಂಗ ಸಣ್ಣಾಗಿದ್ದಾಗ
ಹ್ಞೂ.
ಅಂದ್ರೆ ನೋಡಾತನವ ಹಿಂದ್ ಅದಿರೋ ಇಲ್ವ ಅಂತೇಳಿ.
ಹಾಂ, ಸಾವಕಾಶ. ಕೈ ಕಾಲು ಸೋತು, ಕಾಲು ಸೋತು.
ಹಿಂದ್ ಯಾರ ಒಬ್ರು ಇದ್ರ ಮುಗೀತ, ಟೆನ್ಷನ್ ಇಲ್ಲ.
ಇಲ್ಲೇ ಕಾಲ್ ತಗತ್ತಾವ.
ಇಲ್ಲ.
ಕಾಲು ಸೋತದೆ.
ಅಜಿತ್ ಸೋಗ ಮಡ್ಸಕ್ ಬರಂಗಿಲ್ಲ.
ನೋಡಾತ ನೋಡಲ್ಲ. ಹಾ, ನಾವ್ ನೋಡಾತೇವ್ ನಿನ್ನ.
ಬಾ ಮಗನೇ ಅನ್ನ.
ಹಂಗ ಹತ್ತದ ಹತ್ತದ ಕಾಲ್ ನಸಕತ್ರ.
ಬಂದು ಸುಮಾರು ಹೊತ್ತಾಗಿತ್ತು ನೋಡ್ರಿ. ಆರಾಮಾಗಿ ಕುತ್ಕೊಂಡು ಮಾತಾಡಿ Timespend ಎಲ್ಲ ಮಾಡಿದ್ವಿ. ಆಮೇಲೆ ಇವಾಗ ಹೊರಟಿದ್ರವ್ರ, ಹಂಗಾಗಿ ಅರ್ಶಿನ ಕುಂಕುಮ ಹಚ್ಚತೇನ.
ಹ್ಞೂ ಬಾ ಬಾ ಹ್ಞೂ ಬಾ ಬಾ.
ಕಿಚನ್ ಮಸ್ತ್ ಇಟ್ಕೊಂಡು
ಹ್ಮ್
ಕಿಚನ್ ಸೆಟಪ್ ಮಾಡಿದಾಳ ಅದನ್ನು.
ಎಲ್ಲ ಆತ.
ನನ್ ಬಾಬಿಗೆ ಬೇಕಲ್ಲ ಎಲ್ಲ. ಏನ್ ಮಾಡ್ರ ಕಡ್ಮಿನ.
ಕಿಚನ್ ಬಾ ಹ್ಞೂ ಬಾ.
ನನ್ ಕಡೆ ಈಗ ನಿಮ್ಗೆ ಅರ್ಜೆಂಟ್ ಒಳಗೆ ಹೇಳಿದ್ಬಿಡ್ಲಿ.
ನಾ ಏನ್ ಹಾಕ್ಬೇಕು? ಅರ್ಶಿನ ಕುಂಕುಮ ತಗೊಂಡ್ರೆ ಈಗ ಬಿಡ್ರಿ ನಾವು.
ಆಯ್ತು ಆಯ್ತು, ನಾ ಆಯ್ತು ಆಯ್ತು, ನಾವು ನಾವು ನಾವು
ಅಲ್ಲಿ ಅವನು
ಮಾಡಿ ಇಲ್ಲ, ನಾ ಕರ್ಕೊಂಡು ಹೋಗ್ಬೇಕು ನನಗೆ ಅಂದ್ಬಿಟ್ರೆ ಕೋತ ಈಗ ಮತ್ತೆಲ್ಲ ಸರ್ ಹೇಳ್ತಾ ಅಂತ ಅವ ನಾ ಹೇಳಿ ಅವ್ನು ಕೊಟ್ಟಿದ್ದ ಅಂತ ಸುಮ್ಮನೆ.
ಒಮ್ಮೆ ಜಗಳ ಮಾಡಿದ್ದೆ ಇಟ್ಕೊಂಡು. ಇವತ್ತು ಹೋಗಾರ ಮತ್ತೆ ಕ್ಯಾನ್ಸಲ್.
ಬಾಯ್ ಮಾಡ ಆಂಟಿಗೆ, ಬಾಯ್ ಮಾಡು ಆಂಟಿ, ಬಾಯ್ ಮಾಡು.
ಬಾಯ್ ಬಾಯ್. ಓ ನಡಿ ಹೊಂಟ ಅನ್ನಕತ್ತ.
ನಾವು ಕೈ ಕೊಟ್ಟಿಲ್ಲ ಅಲ್ಲಿ ಒಳಗೆ ನೋಡಿ.
ಏನು ಅಲ್ಲೈತಿ ಅಲ್ಲೈತಿ
ಇವ್ ಎಲ್ಲಿ ಒಗದ ಕೇಳು.
ಐತೆ.
ತೆಗೆದೈತಿ.
ತೊಗೊಂಬರ್.
ಹ್ಞೂ ಹ್ಞೂ ಮನೆ ಕಟ್ಟತ್ತಾರ, ಮಸ್ತ್ ಕಟ್ಟತ್ತಾರಲ್ಲ, ಭಾರಿ.
ಹ್ಞೂನಪ್ಪ.
ಹ್ಞೂ ಭಾರಿ ಕಟ್ಟ. ಹೌದು ಹೌದು, ಭಾರಿ ಮಸ್ತ್ ಕಟ್ಟತ್ತಾರ.
ಏನ್ ನಾವು ಬ್ಯಾರೆನ ಹೇಳತ್ತ, ನೀನ ಬ್ಯಾರೆ ಆತ.
ಹಂಗೆಲ್ಲ ಕೆಳಗೆಲ್ಲ ಹರ್ವಿತ್ಲ ಇಷ್ಟೆಲ್ಲ ನಂಗೆ ತಿನ್ನಾಕ.
ಏ ಸರಿ, ಅದೇ ಹೇಳತ್ತಾನವ ನೋಡಲ್ಲಿ ಮನೆ ಹೇಳತ್ತಾನ,
ಏನ? ಓ ಹೌದಪ್ಪ.
ಹೌನಪ್ಪ, ಹ್ಞೂ, ಅಲ್ಲೇ ಮ್ಯಾಲ್ ಹತ್ಯಾರ, ಮ್ಯಾಲ್ ಹತ್ಯಾರ ಅವ್ರ.
ಮನೆ ಕಟ್ಟತ್ತಾರ ಅಂತ ಹೇಳತ್ತಾನವ. ಹ್ಞೂ ಹಾಂ ಹೋತ್ ಹೋತ್ ಅಲ್ಲಿ ನೋಡು ಹೆಂಗೆ ಕಟ್ಟತ್ತಾರ ನೋಡಿ ಮನಿ.
ನೀರು.
ಒಂದು ಎರಡು ಎರಡು ವಿಡಿಯೋ ನೋಡ. ಓಕೆ, bye
ಬಾಪ.
ಅಳ್ತಾನ ಮತ್ತ.
ಬಾಯ್ ಮಾಡಿ ನಮಗೆ ಬಾಯ್ ಮಾಡಿ.
bye bye
Tata.
Bye bye.
Bye bye.
bye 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 bye. Thank you.
Thank you, thank you.
ಹಾಂ ಗುಡ್ Very good ಬಾಯ್.
Bye ಮಾಡ್ತೀನಿ.
ಮಾಡಿ.
ಇಲ್ಲ ಗಾಡಿ ಹಾಂ ಸೇಮ್ ಟು ಸೇಮ್ ಮಾಡ್ತೈತವ, ಸೇಮ್ ಟು ಸೇಮ್ ಮಾಡ್ತೈತಿ. ಇಲ್ಲಿ ಸೆಟಪ್ ಐತಿ, same to same already setup ಐತಿ ಇಲ್ಲಿ.
ನಮ್ಮ ಚಿನ್ನು ಪಾಪು ಅವ್ನ ಆಟ ಆಡೋ ಆಟಿಕೆ ಸಾಮಾನೆಲ್ಲ ತಗೊಂಡು ಕೆಳಗೆ ಚೆಲ್ಲಿ ಆಟ ಆಡ್ಬೇಕಾದ್ರೆ ಏನೂ ಅನ್ಲಿಲ್ಲ ನೋಡ್ರಿ, ಸುಮ್ಮನೆ ಇದ್ದ. ಬಟ್ ಹೋದ್ಮ್ಯಾಗ ಒಳಗೆ ಬಂದು ಎಲ್ಲ ನೋಡ್ಬಿಟ್ಟು ಫುಲ್ ಅಳಾಕತ್ತಾನ, ನಾ ಎಷ್ಟು ಕಷ್ಟಪಟ್ಟು ಮಾಡಿದ್ನಿ ಎಲ್ಲ ಕೆಟ್ಟ ಹೋಗಿದಾವ ಅಂತೇಳಿ. ಸೊ ನಮ್ಮ ಹಸ್ಬೆಂಡ್ ಅವರು ಅಳಾಕ್ ಹೋಗ್ಬೇಡ, ನಾ ಎಲ್ಲ ಜೋಡಿಸಿ ಕೊಡ್ತೀನಿ, ಸೇಮ್ ಟು ಸೇಮ್ ಹಂಗ ಮಾಡಿ ಕೊಡ್ತೀನಿ ಅಂತೇಳಿ ರಂಸಾಕತ್ತಾರ. ಎಷ್ಟಾದ್ರೂ ಇವನು ಸಣ್ಣವ ನೋಡ್ರಿ, ಸೊ ಹಂಗಾಗಿ ಫುಲ್ ಅಳಾಕತ್ತಾನ.
ಕರ್ನ ಹೋಗುಲ್ಲ, ಹೋಗೋದಿಲ್ಲ ಅಂದ್ರೆ ಮನಿಯೊಳಗೆ ಏನೋ ಟಿ ವಿ ನೋಡ್ಬಾರ್ದು, ಮೊಬೈಲ್ ನೋಡ್ಬಾರ್ದು ನಾವು. ನಿಜ ಈಗ ವಿಡಿಯೋ ಮಾಡ್ಕೊಳತ್ತಾನ ಪಪ್ಪ, ಅದ ಪ್ರೂಫ್ ಐತಿ. ಹಾಂ.
ನೆಕ್ಸ್ಟ್ ಡೇ ಮಾರ್ನಿಂಗ ನಮ್ಮ ಚಿನ್ನು ಸ್ಕೂಲಿಗೆ ಹೋಗಂಗಿಲ್ಲ ಅಂತೇಳಿ ಅಳಾತಿದ್ ನೋಡ್ರಿ. ಹಂಗಾಗಿ ಈ ಥರ ವಿಡಿಯೋ ಮಾಡತ್ತಿದ್ವಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತ ಅನ್ಕೋಣೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, bye.